Sir, ನೀವು Vijayalakshmi incident shooting.
Sit down. Sit down.
Thank you sir.
Refer this.
Sir, ಇಷ್ಟೆಲ್ಲ ಪ್ರೂಫ್ ಸಿಕ್ಕ ಮೇಲೆ ಅವ್ರೇನು ಮಾಡ್ಕೊಳಕ್ಕಾಗೋಲ್ಲ ಸರ್. ತಾವು ಚಾರ್ಜ್ ತಗೋಬಹುದು. You can take him into custody. ನಾನು ಈಗಲೇ ಪೇಪರ್ಸ್ ಸೈನ್ ಮಾಡ್ಕೊಡ್ತೇನೆ.
Thank you.
Excuse me officer, you can't arrest him. ನಾನಾಗ್ಲೇ anticipatory bale ತಗೊಂಡಿದ್ದೀನಿ.
ಗೊತ್ತು, ಅದಕ್ಕೆ you are under arrest ಅನ್ನೋ ಹಳೆ ಡೈಲಾಗ್ ನಾನು ಹೇಳಿಲ್ಲ. ನೀನ್ ಆಂಟಿಸಿಪೇಟರಿ ಬೇಲ್ ತಗೊಂಡಿರೋದು ಗೊತ್ತಿದ್ದು ನನ್ನ ಸ್ಟಾಫ್ನ ಇಷ್ಟೊಂದು ಗಾಡಿಗಳಲ್ಲಿ ಕರ್ಕೊಂಡ್ಬಂದು ಡಿಪಾರ್ಟ್ಮೆಂಟ್ ಪೆಟ್ರೋಲ್ನ ವೇಸ್ಟ್ ಮಾಡಕ್ಕೆ ನಾನೇನ್ ಮುಟ್ಟಾಳ ಅಲ್ಲ.
ಅಂದ್ರೆ
ಅಂದ್ರೆ ನೀನ್ ತಗೊಂಡಿರೋ ಆಂಟಿಸಿಪೇಟರಿ ಬೇಲಲ್ಲಿ ಮಿಸ್ಟರ್ ನಾಯಕ್ ಮತ್ತು ನಾಯಕ್ ಕಡೆಯವ್ರನ್ನ ಅರೆಸ್ಟ್ ಮಾಡಬಾರ್ದು ಅಂತಿದೆ. ಅದರಲ್ಲಿ ಮಿಸ್ಟರ್ ಫಿಲಿಪ್ಸ್ ಹೆಸರನ್ನ ನೀನ್ ಮೆನ್ಷನ್ ಮಾಡದೇ ಇರೋದು ನಿನ್ನ ದಡ್ಡತನ. Wait, your anticipatory bail, I mean your anticipatory bail xerox copy ಎಲ್ಲಿದೆ?
ಈಗ ಫಿಲಿಪ್ಸ್ನ ಅರೆಸ್ಟ್ ಮಾಡ್ತೀನಿ. ಯಾವ ನನ್ನ ಮಗ ಏನ್ ಮಾಡ್ತಾನೋ ಅನ್ನೋದನ್ನ ನೋಡ್ತೀನಿ. ಹ್ಮ್. ಏ ಫಿಲಿಪ್ಸ್, ಈ ನಿನ್ನ ನಾಟಕದಲ್ಲಿ ಇದು ಎಷ್ಟನೇ ಸೀನು? ಮಗನೇ, ಎಳ್ಕೊಂಬನ್ರ ಅವನ್ನ.
Sir, you can't take him.
ಯಾಕೆ?
ಅವ್ರಿಗೆ ಬೆಡ್ ರೆಸ್ಟ್ ಬೇಕಾಗಿದೆ. He's an heart patient.
ಆಹಾ, ಹಾರ್ಟ್ ಪೇಷಂಟ್. ಇಂಥ ಪೇಷಂಟ್ಗಳನ್ನ ಟ್ರೀಟ್ ಮಾಡಕ್ಕೆ ನಮ್ಮ ಹತ್ರ ನಾಯಿ ಹಾಸ್ಪಿಟ್ಲ್ ಇದೆ.
ಆಸ್ ಅ ಡಾಕ್ಟರ್ ನಾನು ಹೇಳ್ತಾ ಇದ್ದೀನಿ, ಅವ್ನಿಗೇನೋ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ?
ಸಾಯ್ತಾನೆ ಅಷ್ಟೇ ತಾನೆ? ಹ್ಮ್.
ನಾಯಕರವರ ಮೇಲೆ ಅನುಮಾನ ಬಂದು ಕುಂದಾಪುರಕ್ಕೆ ಇನ್ವೆಸ್ಟಿಗೇಷನ್ ಮಾಡಲು ಬಂದ ಪೊಲೀಸ್ ಆಫೀಸರ್ ಮಿಸ್ಟರ್ ಅಶೋಕ್ ರಾವ್ ಅವರನ್ನು ಕೊಂದದ್ದು ನಾನೇ. ಎಲ್ಲಿ ನಮ್ಮ ವ್ಯವಹಾರವನ್ನು ಬಹಿರಂಗ ಮಾಡುವಳು ಎಂಬ ಭಯದಿಂದ ರುದ್ರ ಮತ್ತು ಅವರ ಕಡೆಯವರನ್ನ ನಾನು ಕೊಂದು ಆ ಅಪರಾಧವನ್ನು ವಿಜಯಲಕ್ಷ್ಮಿಯವರ ಮೇಲೆ ಹೊರಿಸಿದೆ. ಅಲ್ಲದೆ ಭದ್ರರನ್ನು ಕೊಂದದ್ದು ನಾನೇ. ಈ ಮೇಲ್ಕಂಡ ಎಲ್ಲ ಕೊಲೆಗಳನ್ನ ನಾಯಕರವರ ಹೇಳಿಕೆಯಂತೆ ನಾವು ಮಾಡಿ ಮುಗಿಸಿದ್ದೇವೆ. ಈ ವಿವರಗಳನ್ನೆಲ್ಲ ನೀವೇ ಹೇಳಿ ಈ ಕೇಸ್ಗೆ ಅಪ್ರೂವರ್ ಆಗಲು ಮನಃಪೂರ್ವಕವಾಗಿ ನೀವೇ ಒಪ್ಕೊಳ್ತಾ ಇದ್ದೀರಾ? ಅಂದ್ರೆ?
Your honour, ಅಪರಾಧಿ ತಾನು ಮಾಡಿರೋ ತಪ್ಪನ್ನು ಒಪ್ಕೊಂಡು ಟೇಪ್ನಲ್ಲಿ ಹೇಳಿಕೆ ಕೊಟ್ಟು ಬರವಣಿಗೆಲೂ ಬರ್ಕೊಟ್ಟು ಈಗ ಕಟ್ಕಟೆಯಲ್ಲಿ ನಿಂತು ನಾನು ತಪ್ಪಾಡ್ಲಿಲ್ಲ ಅಂದ್ರೆ ಇದರಲ್ಲಿ ಏನ್ ಅರ್ಥ ಇದೆ?
ಅರ್ಥ ಅರ್ಥ ಇಲ್ಲದೆ ಇರೋದಕ್ಕೆ ಅವ್ನು ಹಾಗೆ ಹೇಳ್ತಿರೋದು your honour. It's very simple. ನನ್ನ ಕ್ಲೈಂಟ್ ಮಿಸ್ಟರ್ ಫಿಲಿಪ್ಸ್ ಯಾವ ತಪ್ಪನ್ನು ಮಾಡಿಲ್ಲ. ಮಾಡದೇ ಇರೋ ತಪ್ಪನ್ನು ಹೇಗೆ ಒಪ್ಕೊಳ್ಳೋದು your honour?
ಅಂದ್ರೆ ಫಿಲಿಪ್ಸ್ ತನ್ನ ಬಾಯಲ್ಲಿ ಹೇಳಿಕೆ ಕೊಟ್ಟಿರೋದು, ಕೈಯಲ್ಲಿ ಬರ್ಕೊಟ್ಟಿರೋದು ಸುಳ್ಳು ಅಂತೀರಾ?
ನೋ, ಟೇಪ್ನಲ್ಲಿ ಹೇಳಿರೋದು ನಿಜ, ಬರೆದು ಕೊಟ್ಟಿರೋದು ನಿಜ. ಆದ್ರೆ ಪ್ರಶ್ನೆ ಯಾರು
Of course it is Philips.
ಅಂತ ದೃಢವಾಗಿ ಹೇಗೆ ಹೇಳ್ತೀರಿ?
ಈಗ ತಾನೇ ಕೇಳಿದ್ರಲ್ಲ ಟೇಪ್ನಲ್ಲಿ.
ಓಕೆ ಓಕೆ, ನಾವೆಲ್ಲ ಕೇಳಿದೀವಿ. ಆದ್ರೆ ಒಬ್ಬ ಮನುಷ್ಯ ಟೇಪ್ ರೆಕಾರ್ಡರ್ ಎಲ್ಲ ಮಾತಾಡೋದಕ್ಕೆ ಅವನಿಗೆ ಬಾಯಿ ಇರಬೇಕು, ಅಂದ್ರೆ ಮಾತಾಡಕ್ ಬರ್ಬೇಕು. ಬಟ್ your honour, ನನ್ನ ಕ್ಲೈಂಟ್ ಮಿಸ್ಟರ್ ಫಿಲಿಪ್ಸ್ ಒಬ್ಬ ಮೂಗ ಅನ್ನೋದು ಇಡೀ ಊರಿಗೆ ಗೊತ್ತಿದೆ.
But what about the written statement?
Yes sir, to write a statement a man needs fingers. ಅಂದ್ರೆ ಬೆರಳುಗಳು ಬೇಕು. Your honour, public prosecutor ಅವರ ಹೇಳಿಕೆ ಪ್ರಕಾರ ತಪ್ಪೊಪ್ಪಿಗೆ ಬರೆದುಕೊಟ್ಟ ಕೈ ಇದು. Excuse me, may be a left hander. ಈ ಕೈನಲ್ಲೂ ಬರ್ದಿರ್ಬೋದಲ್ವಾ? I am really sorry, you can wear this.
Your honour, Philips arrest ಮಾಡಿ ಕರ್ಕೊಂಡ್ ಬಂದಿದ್ದು ನಾನೇ. ಅವನಿಗೇನೂ ಆಗಿರ್ಲಿಲ್ಲ. He was a perfect person.
But he was also a patient. Your honour, Subhash ತಪ್ಪನ್ನು ಚೆಕ್ ಮಾಡೋ ಒಬ್ಬ ಪೊಲೀಸ್ ಆಫೀಸರೇ ಹೊರತು ಬಾಡಿನ ಚೆಕ್ ಮಾಡೋ ಡಾಕ್ಟರ್ ಅಲ್ಲ. ಸುಭಾಷ್ ಫಿಲಿಪ್ಸ್ ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದು ಒಬ್ಬ ರೋಗಿಯಾಗಿ. ಫಿಲಿಪ್ಸ್ ಪೊಲೀಸ್ ಕಸ್ಟಡಿಯಲ್ಲಿ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಇದ್ದಿದ್ದಕ್ಕೆ ಪ್ರೂಫ್ಸ್ ಇದೆ. ಅಷ್ಟೇ ಅಲ್ಲ, ಫಿಲಿಪ್ಸ್ ಒಬ್ಬ ಹಾರ್ಟ್ ಪೇಷಂಟ್, ಅವನಿಗೆ ಮಾತಾಡೋಕ್ ಬರಲ್ಲ, ಬರೆಯೋಕ್ ಬರಲ್ಲ. ಇದಕ್ಕೆ ಸಾಕ್ಷಿ government medical officer doctor Subrahmanya. ಈಗ ತಾವೇ ಖುದ್ದಾಗಿ ತಮ್ಮ ಮುಂದೆ ಹೇಳಿಕೆ ಕೊಡ್ತಾರೆ.
Your honour, ಐದು ವರ್ಷಗಳ ಹಿಂದೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದ ಫಿಲಿಪ್ಸ್ನ ಕಾಪಾಡಿದ್ ನಾನೇ. ಆಗ ಅವ್ರಿಗಾದ ಅಪಘಾತದಲ್ಲಿ ಕೈ ಬೆರಳುಗಳು ಮತ್ತು ನಾಲಿಗೆಯನ್ನು ಕಳ್ಕೊಂಡ್ರು. ಜೊತೆಗೆ ಹಾರ್ಟ್ ಪೇಷಂಟ್ ಕೂಡ.
ಸುಳ್ಳು. ಐದು ವರ್ಷಗಳ ಹಿಂದೆನೆ ಫಿಲಿಪ್ಸ್ ಕೈಯಲ್ಲಿ ಬೆರಳಿಲ್ಲ ಅಂತ ಡಾಕ್ಟರ್ ಹೇಳೋದು ಖಂಡಿತ ಸುಳ್ಳು your honour. ಇತ್ತೀಚೆಗೆ ಬೆಂಗಳೂರಿನಲ್ಲಿ ತನ್ನ ತಮ್ಮನ್ನ ಬೇಲ್ನಲ್ಲಿ ಬಿಡಿಸ್ಕೊಂಡು ಹೋಗೋಕೋಸ್ಕರ ನನ್ ಸ್ಟೇಷನ್ಗೆ ಇವನು ಬಂದಿದ್ದ. ಆಗ ವಿಟ್ನೆಸ್ ಪೇಪರ್ನಲ್ಲಿ ಸಿಗ್ನೇಚರ್ ಹಾಕಿದ್ರೆ ನನ್ ಕಣ್ಣಾರ ನಾನೇ ನೋಡಿದ್ದೀನಿ. ಆವಾಗ ಇವನ್ ಕೈಯಲ್ಲಿ ಬೆರಳಿತ್ತಲ್ಲ.
ಅವರಿಗೆ ಆದ ಅಪಘಾತದಲ್ಲಿ ಇದುವರೆಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಪಡೆದ ಎಲ್ಲಾ ಚಿಕಿತ್ಸೆಯ ದಾಖಲೆಗಳು ಈ ಫೈಲ್ನಲ್ಲಿದೆ. Your honour, ex police officer Vijayalakshmi ಅವರಿಗೆ ಕಾಣೆಯಾಗಿದ್ದ ಪೊಲೀಸ್ ಆಫೀಸರ್ ಅಶೋಕ್ ರಾವ್ ಅವರು ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ರು.
I object your honour. ಈ ವಿಚಾರಣೆಗೂ ಈಗ ಇವ್ರು ಹೇಳ್ತಿರೋ ಮಾತಿಗೂ ಏನೇನೂ ಸಂಬಂಧ ಇಲ್ಲ.
ಸಂಬಂಧ ಇರೋದಕ್ಕೆ ಈ ಪ್ರಶ್ನೆ ಕೇಳ್ತಿರೋದು your honour.
Objection overruled. You can proceed.
Thank you, thank you your honour. ಆದ್ರೆ ಅಶೋಕ್ ರಾವ್ ಅವರು ಮದುವೆಗೆ ಮುಂಚೆನೆ ಒಂದು ಮಗುನ್ ಕೊಟ್ರು. ಮದುವೆ ಮಾಡ್ಕೊಳ್ತೀನಿ ಅಂತ ಮಾತು ಕೊಟ್ಟು ತನ್ನ ಬಾಳನ್ನೇ ಹಾಳು ಮಾಡಿದ್ನಲ್ಲ ಅನ್ನೋ ಕಾರಣದಿಂದ, ಆ ದ್ವೇಷದಿಂದ ವಿಜಯಲಕ್ಷ್ಮಿ ಅವರೇ ಯಾಕೆ ಅಶೋಕ್ ರಾವ್ ಅವ್ರನ್ನ ಕೊಲೆ ಮಾಡಿರಬಾರ್ದು?
ನೋ, ಇದು ನಂಬಕ್ಕಾಗ್ದಿರೋ ಒಂದು ಕಟ್ಟುಕತೆ.
ಅದು ನೀವುಗಳು ಸೃಷ್ಟಿ ಮಾಡ್ತಿರೋ ಸುಳ್ಳು ಕತೆ ಅಂತ ನಾನು ಹೇಳ್ತಾ ಇದ್ದೇನೆ. Your honour, Mister Subhash Ashok Rao ಅವರ ಕೇಸ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಾನೆ ಬಾಂಬೆಯಿಂದ ಪೋಸ್ಟ್ ಆಗಿ ಇಲ್ಲಿಗೆ ಬಂದ್ರು. ಮೊದಲು ಅವರಿಗೇನೆ ಅಶೋಕ್ ರಾವ್ ಅವರ ಹೆಣ ಸಿಕ್ಕಿದ್ದು, ಮತ್ತೆ ಆ ಬಾಡಿ ಅಶೋಕ್ ರಾವ್ ಅವರದೇ ಅಂತ ಪೊಲೀಸ್ ರಿಪೋರ್ಟ್ಸ್ ಹೇಳ್ತಿದೆ. ಅಂದ್ರೆ ತಾವುಗಳು ತಪ್ಪಿಸ್ಕೊಳಕ್ ಹಾಕಿರೋ ಬಲೆಯಲ್ಲಿ ಅವರೇ ಸಿಕ್ ಹಾಕೊಳ್ತಿದ್ದಾರೆ. ಅದು ಹೇಗೆ ಅಂದ್ರೆ, ವಿಜಯಲಕ್ಷ್ಮಿ ಕುಂದಾಪುರದಿಂದ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದ ಕಾರಣ ಈಕೆ ಅಶೋಕ್ ರಾವ್ ಅವ್ರನ್ನ ಕೊಲೆ ಮಾಡಿರೋ ವಿಷಯ ಇಲ್ಲಿರೋ ರುದ್ರ ಮತ್ತು ಭದ್ರನಿಗೆ ಗೊತ್ತಿದೆ ಅನ್ನೋದು ಈಕೆ ಗೊತ್ತಾಯ್ತು. ಅಂಡ್ ಸೊ ತನ್ನ ಅಕ್ಕನ್ನ ಶಿಕ್ಷೆಯಿಂದ ಪಾರು ಮಾಡೋದಕ್ಕೋಸ್ಕರ ಮಿಸ್ಟರ್ ಸುಭಾಷ್ ರುದ್ರ ಮತ್ತು ಭದ್ರನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಆಗ ಅಕ್ಕ ತನ್ನ ತಮ್ಮನ ಪ್ರಾಣ ಉಳಿಸೋದಕ್ಕೋಸ್ಕರ ಕಾನೂನ ದುರುಪಯೋಗ ಪಡಿಸ್ಕೊಂಡು ರುದ್ರ ಮತ್ತು ಭದ್ರನ ಕೊಲೆ ಮಾಡಿದ್ದಾರೆ. ಹೀಗೆ ಅಕ್ಕ ಮತ್ತು ತಮ್ಮ ಒಬ್ಬರಿಗೊಬ್ಬರು ಸಹಾಯ ಮಾಡೋದಕ್ಕೆ ಹೋಗಿ ಈಗ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ. ಮತ್ತು ತಮ್ಮ ಈ ಅಪರಾಧನ ಯಾವ ತಪ್ಪನ್ನು ಮಾಡದ ನಿರಪರಾಧಿ ನನ್ನ ಕ್ಲೈಂಟ್ ಮಿಸ್ಟರ್ ಫಿಲಿಪ್ಸ್ ಮೇಲೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. Your honour, ಇವರ ಹತ್ರ ಇರೋ ಸಾಕ್ಷಿ ಒಂದು ಈ ಟೇಪ್, ಇನ್ನೊಂದು ನಿಮ್ಮ ಹತ್ರ ಇರೋ papers. Please note this point your honour. ಇವೆರಡನ್ನು ನನ್ನ ಕ್ಲೈಂಟ್ ಮಿಸ್ಟರ್ ಫಿಲಿಪ್ಸ್ ಮಾಡೋಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವನೊಬ್ಬ ಅಂಗವಿಕಲ ಅನ್ನೋದನ್ನ ನಿಮ್ಮ ಕಣ್ಣಾರೆ ನೀವು ನೋಡಿದ್ದೀರಿ. ಇದಕ್ಕಿಂತ ಹೆಚ್ಚು ವಾದ ಮಾಡೋ ಅವಶ್ಯಕತೆ ಇನ್ನಿಲ್ಲ ಅನ್ಸುತ್ತೆ. ಅಂಡ್ ಸೊ your honour, ನಿರಪರಾಧಿಯಾದ ನನ್ನ ಕ್ಲೈಂಟ್ ಮಿಸ್ಟರ್ ಫಿಲಿಪ್ಸ್ ಬಿಡುಗಡೆ ಮಾಡಿ ಅಪರಾಧಿಗೆ ತಕ್ಕ ಶಿಕ್ಷೆ ಕೊಡ್ತೀರಿ ಅಂತ ನಂಬ್ತೀನಿ. That is all your honour.
ವಾದ ವಿವಾದಗಳನ್ನು ಪರಿಗಣಿಸಿ ಸಾಕ್ಷಿಗಳ ಹೇಳಿಕೆ ಮೇಲೆ ಮೇಲ್ಕಂಡ ಎಲ್ಲ ಅಪರಾಧಗಳನ್ನು ವಿಜಯಲಕ್ಷ್ಮಿ ತನ್ನ ಸ್ವಾರ್ಥಕ್ಕಾಗಿ ಮಾಡಿರುವುದೆಂದು ತೀರ್ಮಾನವಾಗಿರುವುದರಿಂದ ಅಪರಾಧಿ ಸ್ಥಾನದಲ್ಲಿ ನಿಂತಿರುವ ಫಿಲಿಪ್ಸ್ ಅನ್ನು ನಿರಪರಾಧಿ ಎಂದು ಪರಿಗಣಿಸಿ ಬಿಡುಗಡೆ ಮಾಡಿ, ವಿಜಯಲಕ್ಷ್ಮಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದು ತನ್ನ ಕಾರ್ಯ ಸಮಯದಲ್ಲಿ ಇಲ್ಲದೇ ಇರುವಾಗ ತನ್ನ ಕಾರ್ಯಹದ್ದನ್ನು ದಾಟಿ ಹೊರವಲಯದಲ್ಲಿ ಮೂವರನ್ನು ಅಮಾನುಷವಾಗಿ ಕೊಂದಿರುವುದು ದೃಢವಾಗಿರುವುದರಿಂದ ಸೆಕ್ಷನ್ ಮುನ್ನೂರ ನಾಲ್ಕರ ಪ್ರಕಾರ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ.
Excuse me.
ಈ ವರ್ದಿಯಲ್ಲಿ ಎಷ್ಟು ಗಂಭೀರವಾಗಿ ಕಾಣಿಸ್ತಾ ಇದೆಯಾ ಕಣೋ. ಈ ಯೂನಿಫಾರ್ಮ್ ಅಲ್ಲಿ ನಾನು ನಿನ್ನನ್ನು ನೋಡೋದು ಇದೇ ಮೊದಲನೇ ಸಲ, ಇದೇ ಕೊನೆಯಾಗಿರ್ಲಿ ಸುಭಾಷ್. ಅರ್ಥ ಆಯ್ತಾ? ಯಾವ ತಪ್ಪು ಮಾಡದೇ ಇರೋ ನನ್ನ ಕೈಯಲ್ಲಿ ಈ ಕಾಕಿ ಬಟ್ಟೆ ಸ್ಟಾರ್ಚ್ ಚುಚ್ಚಿ ರಕ್ತ ಬಂದಿದೆ. ಈ ಬಟ್ಟೆಗೆ ನಾನು ಕೊಟ್ಟಿದ್ದ ಬೆಲೆಗೆ ಯಾವ ನೆಲೆ ಸಿಕ್ತು ಅಂತ ನನ್ನನ್ನು ನೋಡಿ ತಿಳ್ಕೋ. ನೀನು ನನಗೋಸ್ಕರ ಆ ನ್ಯಾಯ ದೇವತೆ ಬಾಗಿಲು ಎಷ್ಟು ಸಲ ತಟ್ಟಿದ್ರು ಅವಳು ಬಾಗಿಲು ತೆಗೆಯಲ್ಲ. ಯಾಕೆಂದ್ರೆ ಅವಳು ಲಂಚ ತಗೊಂಡಿದ್ದಾಳೆ. ಕಾನೂನು ಒಂದು ಕತ್ತಲೆ ಕೋಣೆ. ಈ ಸಮಾಜದಲ್ಲಿ ಅಧಿಕಾರ ಅಂತಸ್ತಿರೋ ಧನಪಿಶಾಚಿಗಳ ಕೈಯಲ್ಲಿ ಈ ಕಾನೂನು ಮಾನಭಂಗ ಮಾಡಿಸ್ಕೊಂಡು ಬೆತ್ತಲೆ ಹಾಗೆ ನಿಂತಿದೆ. ಸುಭಾಷ್, ನಾನು ನಾನು ನ್ಯಾಯಕ್ಕೋಸ್ಕರ ಹೋರಾಡಿದೆ. ಆದ್ರೆ ಈ ಚಂಡಾಲರು ಅನ್ಯಾಯವಾಗಿ ನನ್ನ ಬಾಳನ್ನೇ ನನ್ನ ಬಾಳನ್ನೇ ತಮಟೆ ತರ ತಟ್ಟು ಬಿಟ್ಟಿದ್ದಾರೆ ಕಣೋ, ಅನ್ಯಾಯ ಮಾಡ್ಬಿಟ್ರು. ನನಗಿಷ್ಟೆಲ್ಲ ಆದ್ಮೇಲೂ ನಿನಗೆ ಈ ವರದಿ ಇನ್ನೂ ಬೇಕಾಗಿದ್ಯಾ? ಆಲೋಚನೆ ಮಾಡು. ಈ ಕಾಕಿ ಬಟ್ಟೆ, ಅಧಿಕಾರ, ಪೊಲೀಸ್ ಅನ್ನೋ ಪದವಿ ನಿನಗ್ ಬೇಕಾಗಿಲ್ಲ. ಆದ್ರೆ ನನಗ್ ಬೇಕಾಗಿರೋದು ಆ ಆ ಹಳೆ ತಮ್ಮ ಸುಭಾಷ್. ಏನಂತಿದೆ? ಮುಟ್ಟಿದ್ರೆ ತಟ್ಟು ಬಿಡ್ತೀನಿ. ಹಾ, ತಟ್ಟು, ಈಗ ತಟ್ಟು. ಕೆಟ್ಟೋಗಿರೋ ಈ ಸಮಾಜನ ಮೆಟ್ಟಿ ನಿಂತು ತಟ್ಟು. ನೀನು ಹೊಡಗುಟ್ಟಿದ್ದವಳು ಬಾಳನ್ನೇ ತಟ್ಟು ಬಿಟ್ಟಿದ್ದಾರೆ ಕಣೋ, ನನ್ನ ಬಾಳನ್ನೇ ತಟ್ಟು ಬಿಟ್ಟಿದ್ದಾರೆ. ಈ ಚಂಡಾಲರು ಬಾಳ್ದೆ ಇರೋ ಹಾಗೆ ತಟ್ಟು. ಒಬ್ಬ ತಮ್ಮನಾಗಿ ಖಂಡಿತ ನೀನಿದನ್ನ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಸುಭಾಷ್, ನಂಬಿಕೆ ನನಗಿದೆ ಕಣೋ, ನಂಬಿಕೆ ನನಗಿದೆ.